ಮೌಲ್ಯಯುತ ವರದಿಗಳನ್ನು ನಾನು 2 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಯಾಕೆಂತಂದರೆ ದಿನ ಬೆಳಗ್ಗೆ ಎದ್ದರೆ ನಾವು ನೋಡ್ತೀವಿ. ಈಗ ನನ್ನದೇ ಒಂದು ಎಕ್ಸಾಂಪಲ್ಲು, ನಿನ್ನಿಲ್ದ ಮೊನ್ನೆ 2 ದಿವಸದಿಂದ ನಮ್ಮ AICC ಉಸ್ತುವಾರಿ ಸುರ್ಜೇವಾಲಾ ಸಾಹೇಬರು ಬಂದಿದ್ದರು. ಅವ್ರಿಗೆ ನಮ್ಮದು ಎಲ್ಲ ನಮ್ಮ 1 to 1 interview ಇತ್ತು. ಸೊ ಎಲ್ಲ ಒಂದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲೆ ಜಿಲ್ಲೆಗೆ ಎಲ್ಲ ಜಿಲ್ಲಾ ಕಾಂಗ್ರೆಸ್ ಶಾಸಕನೆಲ್ಲ ಕರೆದು ಇಂಟರ್ವ್ಯೂ ಮಾಡ್ತಾಯಿದ್ರು. ಸೊ ಸಹಜವಾಗಿ ನಮ್ಮ ಜಿಲ್ಲೆಯಲ್ಲಿ ಸೀನಿಯರ್ ಇದ್ದಾರೆ, ಗವಿಯಪ್ಪನ ಫಸ್ಟ್ ಕರೆದ್ರು, ಆಮೇಲೆ ನನ್ನ ಕರೆದ್ರು, ಆಮೇಲೆ ಲತಕ್ಕನ ಕರೆದ್ರು. ಎಲ್ಲ ಜಿಲ್ಲೆಯಲ್ಲಿ ಮುಗಿಸ್ಕೊಂಡು ಒಂದು ಕೆಲವು ರಿಪೋರ್ಟ್ಸ್ಗಳೆಲ್ಲ ಕೇಳ್ತಾಯಿದ್ರು. ನಾವೆಲ್ಲ ರಿಪೋರ್ಟ್ಗಳನ್ನು ಸಿದ್ಧತೆಯಿಂದ ಹೋಗಿದ್ದೆ, ಕೊಟ್ಟೆ, ನನ್ನ ಕೆಲಸ ಮುಗಿಸ್ದೆ ಬಂದೆ. ಕೆಲವು ರಿಪೋರ್ಟ್ಗಳು ಗವಿಯಪ್ಪಣ್ಣವ್ರದ್ದು ಇನ್ನೂ ರೆಡಿ ಆಗಿರಲಿಲ್ಲ. ಸೊ ಅವರು ಇಲ್ಲ ಮತ್ತೆ ಕೊಡಬೇಕು ಅಂತೇಳಿ 2-3 ಸರಿ ಕರೆಸ್ಕೊಂಡು ಅದನ್ನೆಲ್ಲ ಡಿಸೈಡ್ ಮಾಡಿ ಮತ್ತೆ ಇಲ್ಲ ಒಂದು ದಿವಸ ಟೈಮ್ ಬೇಕಂತೇಳಿ ನೆಕ್ಸ್ಟ್ ಡೇ ಮತ್ತೆ ಅವ್ರಿಗೆ ಟೈಮ್ ಕೊಟ್ಟು ಇನ್ನೊಂದು ದಿವಸ ಹೋಗಿ ರಿಪೋರ್ಟ್ ಕೊಟ್ಟು ಬಂದರು. ಅಷ್ಟೊತ್ತಿಗೆ ಮಧ್ಯಾಹ್ನದಿಂದ ಶುರುವಾಯಿತು ಎಲ್ಲ ಅಸಮಾಧಾನ, ವಿಜಯನಗರದಲ್ಲಿ ಭುಗಿಲೆದ್ದಿದೆ. ಸೊ ಶಾಸಕರ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಮತ್ತು ನಮ್ಮ ಜಿಲ್ಲಾಧಿಕಾರಿನ ತೆಗಿಬೇಕು, ಅದಕ್ಕೆ ಗವಿಯಪ್ಪರು ಮಾತಾಡಿದ್ದಾರೆ, ಅದಕ್ಕೆ ಶ್ರೀನಿವಾಸು ಮತ್ತು ಲತಾಕರು ಸಾಥ್ ಕೊಟ್ಟಿದ್ದಾರೆ ಅಂತೆ ಅಲ್ಲಿ. ಅಂದರೆ ಯಾವುದೇ ರೀತಿ ಅಲ್ಲಿ ಏನು ಚರ್ಚೆ ಆಗದಿರೋ ವಿಷಯ ಇವತ್ತು ಎಲ್ಲ ಮಾಧ್ಯಮ ಕೋಟ್ಯಾಂತರ ಜನಕ್ಕೆ ತಲುಪ್ತಾ ಇದೆ ಅಂತಂದರೆ, ನಮ್ಮಂಥವ್ರು ಜವಾಬ್ದಾರಿ ಸ್ಥಾನದಲ್ಲೂ ಕೆಲವು ಸರಿ ಸರಿಯಾಗಿ ಜವಾಬ್ದಾರಿ ನಿಭಾಯಿಸಲಿಲ್ಲ ಅಂತಂದರೆ, ಯಾರಾದರೂ ಸ್ವಲ್ಪ ವೀಕ್ ಹಾರ್ಟೆಡು, ಸೆನ್ಸಿಟಿವ್, ತುಂಬ ಸೆನ್ಸಿಟಿವ್ ಜನಗಳಿದ್ದರೆ ನಿಜವಾಗ್ಲೂ ನಾನು ಈ ಗಾಳಿ ಮಾತು ಅಂತೇಳಿ ಒಂದು ಮೂವಿ ಇದೆ, ತಾವೆಲ್ಲ ನೋಡಿದ್ರೇನೋ, ತುಂಬ ಹಳೆ ಮೂವಿ ನೋಡಿ ಯಾವಾಗನ್ನ ನಾನು ತುಂಬ ಅಂದರೆ ತುಂಬ ಪ್ರಭಾವಿತನಾಗ್ಬಿಟ್ಟಿದ್ದೆ. ಅದು ನಾನು ಚಿಕ್ಕ ವಯಸ್ಸಲ್ಲಿ ಆ ಮೂವಿ ನೋಡಿ, ಇಲ್ಲೇ ಕೂಡ್ಲಿಗಿಲ್ಲೇ ನೋಡಿದ್ದದನ್ನ. ಅಂದರೆ ಒಂದು ಗಾಳಿ ಮಾತು ಒಂದು ಮನುಷ್ಯನ ಜೀವನದಲ್ಲಿ ಎಷ್ಟು ಆಳವಾದ ಪ್ರಭಾವ ಬೀರಿ ಜೀವನದಲ್ಲಿ ಎಷ್ಟು ತೊಂದರೆ ಆಗೋಗುತ್ತೆ ಅನ್ನೋದು ಆ ಸಿನಿಮಾದಲ್ಲಿ ಸುಮಾರು 40 ವರ್ಷದಿಂದನೇ ತೆಗೆದಿದ್ರು. ಅವು ಇವತ್ತಿಗೂ ಅದು ಪ್ರಸ್ತುತ ಆಗ್ತದೆ. ಆದರೆ ನಾವು ಇವತ್ತು ದಿನ ದಿನ ನಮ್ಮ ಸೋಷಿಯಲ್ ಮೀಡಿಯಾ ಮತ್ತು ಪತ್ರಿಕೋದ್ಯಮ ಆಗಿರ್ಬೋದು ಎಲ್ಲ ರಂಗದಲ್ಲೂ ನಾವು ತುಂಬ ಅಪ್ಡೇಟ್ ಆಗಿದ್ದೀವಿ. ಸೊ ಅದರಿಂದ ಈಗ ಸ್ವಲ್ಪ ನಾವು ಇನ್ಸೆನ್ಸಿಟಿವ್ ಆಗಿದ್ದೀವಿ ತುಂಬ ಸೂಕ್ಷ್ಮ ವಿಚಾರಗಳಿಗೆ. ಅದರಿಂದ ನಮಗೆ ಅಂದರೆ ಸಂಬಂಧ ಇಲ್ಲದ ವಿಷಯಗಳು ಹೆಂಗೆ ನಮಗೆ ಗೊತ್ತಿಲ್ಲದಂಗೆ ಹರಿದಾಡ್ತವೆ ಅನ್ನೋದು ಒಂದು ಜಸ್ಟ್ ಎಕ್ಸಾಂಪಲ್ ಹೇಳಿದೆ. ಅದೇ ರೀತಿ ಮತ್ತು ಪತ್ರಿಕೆಗಳು ರಾಜಕಾರಣಿಗಳು ಯಾವಾಗಲೂ ಮುಂಚೆ ನಾನು ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆದಾಗಲಿಂದನೂ ನಾನು ಚಿಕ್ಕ ವಯಸ್ಸಿನ ಬುದ್ಧಿ ಬಂದಾಗಲಿಂದನೂ ಪತ್ರಿಕೆಗಳನ್ನು ನಿರಂತರವಾಗಿ ಓದೋ ಅಭ್ಯಾಸ ಇಟ್ಕೊಂಡು ಬಂದಿದ್ದೀನಿ. ಇವತ್ತು ಬೆಳಿಗ್ಗೆ ಆದರೆ ಕೂಡ ನಾನು ಎಷ್ಟೇ ಅರ್ಜೆಂಟ್ ಹೊರಟ್ರು ಒಂದು ಸ್ವಲ್ಪ ಪತ್ರಿಕೆಗಳ ತಿರುಗಿಸಿ ನೋಡ್ದೆ ಬರೋದಲ್ಲೇ ನನಗೆ ಸಮಾಧಾನ ಆಗೋದಿಲ್ಲ. ಸೊ ಮುಂಚೆಯಿಂದ ನೋಡ್ಕೊಂಡು ಬರ್ತಾ ಇದ್ದೆ ಹೆಂಗೆ ಆವಾಗ ಒಂದು ಒಬ್ಬ ಟೀಕಿಸ್ಬೇಕು, ಪ್ರಶಂಸಿಸ್ಬೇಕಂದ್ರೂ ಯಾರನ್ನೂ ಹೊಗಳ್ತಿರ್ಲಿಲ್ಲ ರಾಜಕಾರಣಿಗಳ ಪತ್ರಿಕೋದ್ಯಮದಲ್ಲಿ. ಸೂಕ್ಷ್ಮವಾಗಿ ಅವ್ರನ್ನ ಚುಚ್ಚಂತ ಕೆಲಸ ಮಾಡ್ತಿದ್ರು, ಮತ್ತು ಸೂಕ್ಷ್ಮವಾಗಿ ಅವ್ರನ್ನ ಹೊಗಳಂಥ ಕೆಲಸ ಮಾಡ್ತಿದ್ರು. ಯಾವ ರಾಜಕಾರಣಿಗಳು ಆಮಿಷಗಳಿಗೂ ಇದಕ್ಕೂ ಆ ಕಾಲದಲ್ಲಿ ಬಲಿ ಆಗ್ತಿರ್ಲಿಲ್ಲ. ಖಾದ್ರಿ ಶಾಮಣ್ಣ ಇದ್ರಿಂದ ಇಟ್ಬಿಟ್ಟು ದೊಡ್ಡ ದೊಡ್ಡ ಪತ್ರಕರ್ತರು ಕೂಡ ನಾನು ನೋಡಿಕೊಂಡು ಭಾಳ ದಿವಸಗಳಿಂದ ಬಂದಿದ್ದೀನಿ. ಆದರೆ ಬರ್ತಾ ಬರ್ತಾ ಹೆಂಗೆ ವ್ಯತ್ಯಾಸ ಆಯಿತು, ಹೆಂಗೆ ಚೇಂಜಸ್ ಆಯಿತು ಅಂತೇಳಿ ನಾನು 2 ವರ್ಷದಿಂದ ನೋಡ್ತಾ ಇದ್ದೆ. ಇಲ್ಲಿನೂ ಕೆಲವು ಒತ್ತಡಗಳು ನಮ್ಮ ಅಧಿಕಾರಿಗಳಿಗೂ ಮತ್ತು ನಮ್ಮ ಪತ್ರಕರ್ತರಿಗೂ ಎಷ್ಟು ಇದಾವಂದರೆ, ಈಗ ಹೇಳ್ತಾ ಇದ್ರು ಬೈಕ್ಗಳಲ್ಲಿ ಪಾಪ ಕಷ್ಟಪಟ್ಟು ತಿರುಗ್ತಾ ಇದ್ದಾರೆ ಎಲ್ಲ ಪತ್ರಿಕೆಗೆ ಇದು ಅಂತೇಳಿ. ನಾವು ಬಂದಾಗ ಸ್ವಲ್ಪ ಇನ್ನೂ ಜಾಸ್ತಿ ಕೆಲಸ ಕೂಡ ಕೊಟ್ಟಿದ್ದೀವಿ ಅವ್ರಿಗೆ. ಸೊ ಎಲ್ಲ ಕಡೆ ನಮ್ಮ ಜೊತೆಗೆ ಎಲ್ಲ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳನ್ನ ಸ್ವಲ್ಪ ಎಲ್ಲ ನೋಡಲಿ, ತಿಳ್ಕೊಳ್ಳಿ, ನಿಮ್ಮ ಸಲಹೆಗಳು ಬೇಕು ಅಂತೇಳಿ ನಮ್ಮ ರಿಕ್ವೆಸ್ಟ್ಗೆ ಅವ್ರು ಖಂಡಿತ ಇನ್ನೂ ಜಾಸ್ತಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ನೋಡ್ತಾ ನೋಡ್ತಾ ಕೆಲವು ಈಗ ಅಸಲಿ ನಕಲಿ ಅಂತಲೂ ಬಂತು, ಬಣಗಳು ಬಂತು. ಆ ವಿಷಯದಲ್ಲಿ ನಾನು ನಿಜವಾಗ್ಲೂ ಇಲ್ಲಿ ವಿಶೇಷವಾಗಿ ತುಂಬ ಗೌರವಯುತವಾದ ಮತ್ತು ನೈಜ ಪತ್ರಕರ್ತರು ಮತ್ತು ವಸ್ತುನಿಷ್ಠನ ವರದಿ ಮಾಡೋಂಥ ಸುಮಾರು ಪತ್ರಕರ್ತರು ನಮ್ಮಲ್ಲಿ ಇದ್ದಾರೆ ನಮ್ಮ ಕೂಡ್ಲಿಗಿಲ್ಲ ಅನ್ನೋದು ನಿಜವಾಗ್ಲೂ ನನಗೆ ಭಾಳ ಖುಷಿ ವಿಚಾರ. ಈ ವಿಚಾರದಲ್ಲಿ ನಾನು ನಿಜವಾಗ್ಲೂ, ಯಾಕೆಂದರೆ ಭಾಳ ಈಗ ರಾಜ್ಯಾದ್ಯಂತ ನಾವು ನೋಡ್ತೀವಿ, ಆ ವಿಷಯದಲ್ಲಿ ಒಂದು ಅಟ್ಲೀಸ್ಟು ನಮ್ಮನ್ನು ಏನಾದರೂ ಒಂದು ಡೌಟ್ ಬಂದರೆ ಏನಾದರೂ ನೇರವಾಗಿ ನಮಗೆ ಸಂಪರ್ಕ ಮಾಡಿ ನಮ್ಮನ್ನು ನಮ್ಮ ಸಲಹೆಯನ್ನು ಕೂಡ ನಮ್ಮ ಇವು ಹೇಳಿಕೆ ಕೂಡ ಪಡ್ಕೊಂಡು ಇವತ್ತು ಒಂದು ವರದಿ ಮಾಡೋಂಥ ಒಂದು ಒಳ್ಳೆ ಸಮಾಜ ಮತ್ತು ಒಂದು ಒಳ್ಳೆ ಇದು ನಿರ್ಮಾಣ ಆಗಿದೆ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ. ಅದು ನಿಜವಾಗ್ಲೂ ಖುಷಿಯಾದಂಥ ವಿಚಾರ. ಇವತ್ತೂ ನನಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನವದೆಹಲಿಗೆ ಹೊರಟಿದ್ರು, 12 ಗಂಟೆಗೆ ಬರೋರಿದ್ದರು. ಸುಮಾರು ವರ್ಕ್ಸ್ ನಮ್ಮದು ಪೆಂಡಿಂಗ್ ಇತ್ತು, ಅಲ್ಲೇ ಇರಬೇಕಾಗಿತ್ತು. ಆದರೆ ನಿನ್ನೆಯಿಂದನೂ ನಮ್ಮೆಲ್ಲ ಹಿರಿಯ ಪತ್ರಕರ್ತರು ಕೂಡ ಇಲ್ಲ ತಾವು ಬರಲೇಬೇಕು ಅಂತೇಳ್ಬಿಟ್ಟು ಹೇಳಿದಾಗ, ಇದು ಇನ್ನೊಂದು ದಿವಸ ನಾವು ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ರೆ ಆಯ್ತು ಅಂತೇಳಿ ನಿಮ್ಮ ಒತ್ತಾಯಕ್ಕೋಸ್ಕರ ನಾವು ಹೇಳಿದಂತೆ ಮತ್ತೆ ಬಂದ್ವಿ. ಅದೇ ವಿಷಯವಾಗಿ ನಮ್ಮ ರವಿಕುಮಾರ್ ಅವರು ಕೂಡ ಹೇಳಿದ್ರು, ಇಲ್ಲಿ ಮಿಸ್ ಆಗಿದೆ ಅಂತೇಳಿ. ಈಗ ನನಗೆ ಕಾನಮಡಗು ತಿಪ್ಪಸ್ವಾಮಿ ಏನಂತಂದ್ರೆ ನಾನು ಚಿಕ್ಕ ವಯಸ್ಸಿಂದ ಗೊತ್ತಿದೆ, ಮತ್ತು ಅವ್ರದ್ದು ಸಂಬಂಧ ನಮ್ಮದು ಹೇಗಿದೆ ಅಂತೇಳಿ ನಾನು ಮೋಸ್ಟ್ಲಿ ಯಾರಿಗೂ ಹೇಳಿಲ್ಲ. ನಮ್ಮ ರಾಜಕೀಯಕ್ಕೋಸ್ಕರ ಅವ್ರು ಎಷ್ಟು ನನ್ನ ಹತ್ರ ಬಯಕೆ ಮತ್ತು ಒಲವು ವ್ಯಕ್ತಪಡಿಸಿದ್ರು, ನಮ್ಮಿಬ್ಬರದ್ದು ಸಂಬಂಧ ಯಾವ ಥರ ಇತ್ತು ನಮ್ಮ ಕುಟುಂಬದ ಅಂತೇಳಿ ನನಗೆ ಮಾತ್ರ ಗೊತ್ತಿದೆ. ರವಿ ಅವ್ರ ಬಗ್ಗೆ ನನಗೆ ಮುಂಚೆ ನಿಜವಾಗ್ಲೂ ಜಾಸ್ತಿ ಗೊತ್ತಿರಲಿಲ್ಲ, ಮಗ ಅಂತ ಗೊತ್ತಿತ್ತು. ಆದರೆ ಇವತ್ತು ಅವರ ಅನುಪಸ್ಥಿತಿಯಲ್ಲಿ ಇಷ್ಟು ಒಂದು ಒಳ್ಳೆಯ ರೀತಿ ಒಂದು ಸಂಸ್ಥೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಇದನ್ನು ನಾನು ನಿಜವಾಗ್ಲೂ ತುಂಬ ಪಾಸಿಟಿವ್ ಆಗಿ ನೋಡ್ತೀನಿ. ಯಾಕೆಂದರೆ ಒಂದು ಊರಿನಲ್ಲಿ ಏನಾದರೂ ಒಂದು ಅಲ್ಲಿ ಡೆವಲಪ್ಮೆಂಟ್ ಇದೆ ಅಂತೇಳಿ ಅಂದರೆ ಐದರು ಅಲ್ಲಿ ಒಂದು ಪ್ರೈವೇಟ್ ಬ್ಯಾಂಕ್ ಇರುತ್ತೆ, ಒಂದು ಪ್ರೈವೇಟ್ ಹಾಸ್ಪಿಟ್ಲ್ ಇರುತ್ತೆ, ಮತ್ತು ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಇರ್ತವೆ. ಸೊ ಅದರಲ್ಲಿ ನೀವು ಮೇಲ್ಪಂಕ್ತಿಲಿದ್ದೀರಿ. ಅಟ್ಲೀಸ್ಟ್ ಒಂದೇ ಒಂದು ಪ್ರೈವೇಟ್ ಹಾಸ್ಪಿಟ್ಲ್ ಇರೋದು ಅದು ಅವ್ರದ್ದು, ಒಂದು ಒಳ್ಳೆ ಇನ್ಸ್ಟಿಟ್ಯೂಷನ್ ಇರೋದು ಎಜುಕೇಷನಲ್ ಅದು ಅವ್ರದ್ದೇ. ಸೊ ಈಗ ಒಂದು HDFC ಒಂದು ಪ್ರೈವೇಟ್ ಬ್ಯಾಂಕ್ ಬಂದಿದೆ ಅಂದರೆ ಆ ಊರಿನ ಆರ್ಥಿಕ ಸ್ಥಿತಿಯನ್ನು ತೋರಿಸುತ್ತೆ ಅದ್ರದ್ದು. ಯಾಕೆಂತಂದರೆ ಇಲ್ಲಿ ನಮ್ಮ ಕೂಡ್ಲಿಗಿ ಪಟ್ಟಣದಲ್ಲಿ ಇವತ್ತು ಲಕ್ಷ ಲಕ್ಷ ಫೀಸ್ಗಳು ಇಟ್ಕೊಂಡ್ಬಿಟ್ಟು ನಾವು ಇಲ್ಲಿ ದುಡ್ಡು ಮಾಡ್ಬೇಕನ್ನೋದಾಗಲ್ಲ. ದಿನ ನಾನು ಒಂದು 4-5 ಸರಿ ಫೋನ್ ಮಾಡ್ತೀನಿ ಅವ್ರಿಗೆ ಫೀಸ್ ಕಡಿಮೆ ಮಾಡೋದಕ್ಕೆ. ಸೊ ಇದರಿಂದ ನಮ್ಮ ತಾಲೂಕಿನ ಮಕ್ಕಳಿಗೆ ಉಪಯೋಗ ಆಗ್ತದೆ ವಿನ ಬೇರೆಯವ್ರಿಗೆ ಆಗೋದಿಲ್ಲ. ಸೊ ಒಂದು ಇದು ನಾನು ಪ್ರೈವೇಟ್ ಇದ್ರದ್ದು ತುಂಬ ತುಂಬ ಪಾತ್ರ ವಹಿಸ್ತದೆ ಈಗಿನಾರಂಥ ನಮ್ಮ ಭಾರತ ದೇಶದ ಜನಸಂಖ್ಯೆ ಮತ್ತು ಈಗಿನ ಶಿಕ್ಷಣ ವ್ಯವಸ್ಥೆಯಲ್ಲಿ, ಆರೋಗ್ಯ ವ್ಯವಸ್ಥೆ ಎಲ್ಲ ಕ್ಷೇತ್ರದಲ್ಲೂ ಪ್ರೈವೇಟ್ ಪಾರ್ಟ್ನರ್ಶಿಪ್ಪು ತುಂಬ ರೋಲ್ ಇರ್ತದೆ. ಅದರಲ್ಲಿ ಇಂಥ ಒಂದು ಸಣ್ಣ ಹಿಂದುಳಿದ ತಾಲೂಕುಗಳಲ್ಲಿ ಈ ಥರ ಒಂದು ಶಿಕ್ಷಣ ಸಂಸ್ಥೆಗಳು ನಡೆಸೋದು, ಹಾಸ್ಪಿಟಲ್ ನಡೆಸೋದು ಭಾಳ ಅಂದರೆ ಭಾಳ ಕಷ್ಟ. ಅಂಥದ್ರಲ್ಲಿ ಒಂದು ಶಿಸ್ತುಬದ್ಧವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಮಗೆ ಗೌರವ ಇದೆ. ಸೊ ಯಾವುದೇ ಕಿವಿ ಮಾತುಗಳಿಗೆ, ಗಾಳಿ ಮಾತುಗಳಿಗೆ ನಾನಂತೂ ನನ್ನ ಹತ್ರ ಟೈಮೂ ಇಲ್ಲ, ನಾನು ಅದಕ್ಕೆ ಅವಕಾಶನೂ ಕೊಡೋದಿಲ್ಲ. ಯಾಕೆಂದರೆ ನಾನು ಭಾಳ ಭಾಳ ನಿರೀಕ್ಷೆ ಇಟ್ಕೊಂಡು ನಾನು ಇಲ್ಲಿ ಬಂದ್ಬಿಟ್ಟಿದ್ದೀನಿ. ನನಗೂ ಮೊನ್ನೆ ಸುಮಾರು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತಾರೆ ಅನ್ಸುತ್ತೆ, ತುಂಬ ಹಿರಿಯ ಪತ್ರಕರ್ತರು ಕೂಡ ನನಗೆ ಪರಿಚಯ ಇದ್ದಾರೆ. ಮೊನ್ನೆ ಹಂಗೆ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಸಿಕ್ಕಿದ್ರು. ಅಭಿವೃದ್ಧಿ ಭಾಳ ಚೆನ್ನಾಗಿ ನಡೀತಾ ಇದೆ, ಆದರೆ ಅಭಿವೃದ್ಧಿ ಜೊತೆಗೆ ರಾಜಕಾರಣ ಕೂಡ ಕಲಿಬೇಕು, ಶುರು ಮಾಡ್ಕೊಳ್ರಿ, ಇನ್ನೂ ಶುರು ಮಾಡಿಲ್ಲಲ್ಲ ಅಂತ ಹೇಳಿದ್ರು. ಇಲ್ಲ ಸರ್, ನಿಮ್ಮ ಕಲಿತೀನಿ, ಇನ್ನು ಸ್ವಲ್ಪ ಮಾಡ್ತೀನಿ ಅಂತೇಳಿ. ಇವೆಲ್ಲ ರಾಜಕೀಯದಲ್ಲಿ ಎಲ್ಲ ಜೊತೆಗೆ ಹೋಗಬೇಕು, ಅಭಿವೃದ್ಧಿ ಒಂದೇ ಆಗೋದಿಲ್ಲ, ಎರಡು ಜೊತೆಗಿರಬೇಕು ಅಂತೇಳಿ. ಕೆಲವು ನಾನು ಒಂದು ಕಣ್ಣಿನ ಡಾಕ್ಟ್ರು, ತುಂಬ ಸೂಕ್ಷ್ಮ ವಿಚಾರಗಳು ನನಗೂ ತಿಳಿದಿರ್ತವೆ. ಸೊ ಎಲ್ಲ ಕಡೆ ಭಾಷಣ ಮಾಡ್ಕೊಂಡು ಹೋಗ ಆಗೋದಿಲ್ಲ, ಬಟ್ ಸೂಕ್ಷ್ಮ ವಿಚಾರಗಳು ತಿಳ್ಕೊಂಡಿದ್ದೀನಿ ಅಷ್ಟೇ. ಮಾಡೋದಿದ್ರೆ ಒಳ್ಳೆ ರಾಜಕಾರಣನೇ ಮಾಡೋಣ. ಅದಕ್ಕೋಸ್ಕರ ಅಲ್ಲಿ ಆ ಪಾರ್ಟಿ ಇಲ್ಲ, ಆ ಜನ ಇಲ್ಲ, ಆ ಸಮಾಜ ಇದು ಅಂತೇಳಿ ಹೇಳ್ಕೊಂಡು ಹೋಗೋಂಥ ಪರಿಸ್ಥಿತಿಲಿ ನಾನು ರಾಜಕಾರಣಕ್ಕೂ ಬಂದಿಲ್ಲ, ಅದು ಮಾಡೋದು ಇಲ್ಲ. ಯಾಕೆಂತಂದರೆ ಇವತ್ತು ಇಲ್ಲೆಲ್ಲ ನಮ್ಮ ವಿದ್ಯಾರ್ಥಿಗಳಿದ್ದಾರೆ, ಮತ್ತು ವಿಶೇಷವಾಗಿ ನಮ್ಮ B.Ed ವಿದ್ಯಾರ್ಥಿಗಳಿದ್ದಾರೆ. ನಾನು ಹಂಗೆ ಒಂದು ರೀಲ್ ನೋಡ್ತಾ ಇದ್ದೆ, B.Ed ವಿದ್ಯಾರ್ಥಿಗಳು ಕಲಿತಾರೋ ಇಲ್ವೋ ಶಿಕ್ಷಣ, ಆದರೆ ಸೀರೆ ಉಡೋದು ಮಾತ್ರ ಚೆನ್ನಾಗಿ ಕಲಿತಾರೆ. ಮೋಸ್ಟ್ಲಿ ಅದು ಎಲ್ಲ ಕಡೆ ವೈರಲ್ ಆಗಿದೆ ಅನ್ಸುತ್ತೆ. ಅದೇ ರೀತಿ ಇಲ್ಲಿ ಒಂದು ನಾವು ಸಾರ್ವಜನಿಕ ಆಸ್ಪತ್ರೆ ಈಗ ನಮ್ಮ ಪ್ಯಾರಾಮೆಡಿಕಲ್ ಕೋರ್ಸು ನಿಮ್ಮದೆಲ್ಲ ಇರೋದ್ರಿಂದ ತುಂಬ ಒಳ್ಳೆ ರಶ್ಮಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಕಲ್ತ ಇರೋದ್ರಿಂದ ಮತ್ತು ನಮ್ಮದು ಆಸ್ಪತ್ರೆ ಕೂಡ ಈಗ 100 ಬೆಡ್ಡಿಂದ 150 ಬೆಡ್ಗೆ ಅಪ್ಗ್ರೇಡ್ ಮಾಡ್ತಾ ಇದ್ದೀವಿ. ಸೊ ಈಗ ನಮ್ಮ ಮಕ್ಕಳಿಗೇನೆ ಈಗ ಇಲ್ಲಿ ಏನು ಕಲಿತಾರೋ ಇವರು ಈಗ ನಮ್ಮ ಇದಕ್ಕೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಉಪಯೋಗ ಆಗ್ತದೆ. ಅದರಿಂದ ಸೊ ನಮ್ಮ ಗೌರ್ಮೆಂಟ್ ಆಸ್ಪತ್ರೆ ಕೂಡ ಇನ್ನು ಉನ್ನತೀಕರಣಗೊಳಿಸಿ ಉತ್ತಮ ಸೇವೆಗೆ ನಾವು ಅಣಿ ಮಾಡ್ತಾ ಇದ್ದೀವಿ. ಮತ್ತು ನಾವು ವಿಶೇಷವಾಗಿ ಪತ್ರಿಕಾ ರಂಗಕ್ಕೆ ನಮ್ಮ ಕಡೆಯಿಂದ ಆಗಬೇಕಾಗಿರೋದಂತಂದರೆ ಈಗ ಬಹುದಿನಗಳ ಬೇಡಿಕೆ ಒಂದು ಪತ್ರಿಕಾ ಭವನ ತುಂಬ ಬೇಡಿಕೆ ಇಟ್ಕೊಂಡಿದ್ರಿ. ಈಗಾಗಲೇ ನಾವು ಮುಂಚೆ ಎಲ್ಲ ಫೈಲ್ ಹೋಗಿ ಅದು ಮತ್ತೆ ಅದು ಒಂದು ನೀವು ಪರ್ಟಿಕ್ಯುಲರ್ ಜಾಗ ಕೇಳಿದ್ರಿ, ಅದು ಒಂದು ಹಳ್ಳ ಪರಂಪೋಕಿರೋದ್ರಿಂದ ಈಗ ಸರ್ಕಾರ ಯಾವುದೇ ರೀತಿ ಹಳ್ಳ ಪರಂಪೋಕಿರೋದನ್ನ ಸಾರ್ವಜನಿಕ ಉಪಯೋಗಕ್ಕೆ ಯಾವುದೇ ರೀತಿ ಹಳ್ಳಗಳನ್ನ ಪರಿಗಣನೆ ಮಾಡಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ 2018ರ ನಂತರ ಅದು ವಾಪಸ್ ತಗೊಂಡಿರೋದ್ರಿಂದ ನಾವು ಈಗಾಗಲೇ ತಹಸೀಲ್ದಾರ್ಗೆ ಮಾಹಿತಿ ಕೊಟ್ಟಿದ್ದೀನಿ, DC ಅವ್ರಿಗೂ ಮಾಹಿತಿ ಕೊಟ್ಟಿದ್ದೀನಿ. ಒಂದು ಜಾಗ ಹುಡುಕ್ಬಿಟ್ಟು ವಾರ್ತಾ ಇಲಾಖೆಗೆ ಹಸ್ತಾಂತರ ಮಾಡಿ ನಿಮಗೆ ಬಿಲ್ಡಿಂಗಿಗೆ ಕೊಡಲಿಕ್ಕೆ ನಾವು ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ತಾವೇನು ಕೇಳಿದ್ರಿ, ಒಂದು ಬಾಡಿಗೆಗಾಗಲಿ ಸದ್ಯಕ್ಕೆ ಒಂದು ರೂಮ್ ವ್ಯವಸ್ಥೆ ಮಾಡಿ ಅಂತೇಳಿ, ಅದು ಖಂಡಿತ ಈ ವಾರನೇ ಅದು ಮಾಡಿ ಕೊಡ್ತೇವೆ. I bill ಆಗಿರ್ಬೋದು, ಇಲ್ಲಾಂದರೆ ನಾವು ಕೂಡ್ಲಿಗಿ ಪಟ್ಟಣದಲ್ಲೇ ಅದು ಮಾಡಿಕೊಡ್ತೀವಿ ಅಂತ ಹೇಳ್ತಾ, ಮತ್ತು ವಿಶೇಷವಾಗಿ ನಮ್ಮ ಸರ್ಕಾರ ಈಗಾಗಲೇ ನಾವು ನಮ್ಮೆಲ್ಲ ಪತ್ರಕರ್ತರ ಮಿತ್ರರಿಗೆ ಈಗ ಬಸ್ ಪಾಸ್, ಉಚಿತ ಬಸ್ ಪಾಸ್ ವ್ಯವಸ್ಥೆ ಆಗಿರ್ಬೋದು, ಇನ್ಶೂರೆನ್ಸ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ವಿಶೇಷವಾಗಿ ನಮ್ಮ ಜಿಲ್ಲೆ ಕಡೆಯಿಂದ, ನಮ್ಮ BDCC bank ಕಡೆಯಿಂದ ನಮ್ಮ ಅಧ್ಯಕ್ಷರು ಈಗಾಗಲೇ ಹೇಳ್ಕೊಟ್ಟಂಗೆ ಯಶಸ್ವಿನಿ ಕಾರ್ಡು, ನಿಜವಾಗ್ಲೂ ಯಶಸ್ವಿನಿ ಕಾರ್ಡ್ ಯಾರು ಮಾಡಿಸ್ಕೊಂಡಿಲ್ವೋ ಇನ್ನು ಮಾಡಿಸ್ಕೊಳ್ಳಿ. ಈಗ ಮುಂದಿನ ವಾರನೇ ಮೊನ್ನೆ ನಾನು 2 ದಿವಸದಿಂದ ಮಾನ್ಯ ಸಹಕಾರ ಸಚಿವರು ಕೂಡ ಭೇಟಿಯಾಗಿ ಯಶಸ್ವಿನಿದು ನೆಕ್ಸ್ಟ್ ವೀಕು ಮೀಟಿಂಗ್ ಮಾಡಿ ಈಗಾಗಲೇ ಫೈನಲ್ ಹಂತಕ್ಕೆ ನಾವು ಸಬ್ಮಿಟ್ ಮಾಡಿದ್ದೀವಿ. ಈಗ ಅದು FDಯಲ್ಲಿ ಕ್ಲಿಯರ್ ಆಗಿಬಿಟ್ಟು ಅದು ಒಂದು ಆದರೆ ನಿಮಗೆ ಭಾಳ ಭಾಳ ಆರೋಗ್ಯಕ್ಕೆ ಉಪಯೋಗ ಆಗ್ತದೆ. ಅದೇ ರೀತಿ ಹೇಳ್ತಾ, ಮತ್ತು ಈ ಅಸಲಿ ನಕಲಿ ಪತ್ರಿಕೋದ್ಯಮ ಮತ್ತು ಹೆಂಗೆ ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಹೇಗೆ ಅಪ್ಗ್ರೇಡ್ ಆಗ್ತಾರೆ ಅಂತೇಳಿ, ಸೊ ಅವ್ರು ಕೂಡ ಅಪ್ಗ್ರೇಡ್ ಆಗ್ತಾ ಇದ್ದಾರೆ ಪತ್ರಿಕೋದ್ಯಮದಲ್ಲಿ ಕೂಡ. ಮುಂಚೆ ಫೋಟೋ ಇಟ್ಕೊಂಡು ಎದುರಿಸ್ತಿದ್ರು ಕೆಲವರು, ಆಮೇಲೆ CD ತಂದರು, ಈಗ ಪೆನ್ ಡ್ರೈವ್ಗಳು ಬಂದವು. ಇದೇ ರೀತಿ ಎಲ್ಲ ರೀತಿ ಇದ್ರದ್ದು ಇಲ್ಲಿ ಕೂಡ್ಲಿಗಿಲ್ಲಿ ಕೂಡ ನಾನು ಕೆಲವು ಬಂದಾಗ ಯಾವುದೋ ಕೆಲವು ಮಾಹಿತಿ ಬರ್ತಾ ಇತ್ತು. ಅದು ನಾನು ಒಂದು ಅಧಿಕಾರಿಗೆ ಫೋನ್ ಮಾಡಿದೆ, ಯಾಕ್ರಿ ಅದು ಮಾಹಿತಿ ಏನು ಕೇಳ್ತಾ ಇದ್ದಾರೆ, ಕೊಟ್ಟು ಬಡದ್ಲು ಯಾಕೆ ಇಷ್ಟೊಂದು ಸರಿ ಅದು ಮತ್ತೆ ಮತ್ತೆ ಅದು ರಿಪೀಟ್ ಆಗ್ತಾ ಇದೆ, ವೈರಲ್ ಆಗ್ತಾ ಇದೆ ಎಲ್ಲ ಕಡೆ ಏನಂತೇಳಿ. ಅವರು ಮತ್ತೆ ನನಗೊಂದು ಫೋಟೋ ಕಳಿಸಿದ್ರು, ಒಂದು ಯಾವುದೋ ಒಂದು ಪರ್ಟಿಕ್ಯುಲರ್ ಫೋನ್ಗೆ ಬೇಡಿಕೆ ಇತ್ತು, ಇಂಥದೇ ಫೋನ್ ಬೇಕಂತ ಕೇಳಿದ್ರು ಸರ್ ಅವರು. ಅದು ನಾವು ಬೇಡಿಕೆ ಈಡೇರ್ಸೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಅದು ನಡೀತಾ ಇದೆ, ಅದು ನಾನೇನು ಮಾಡಲಿ, ನಂದೇನು ತಪ್ಪಿಲ್ಲ ಅಂತಂದರು. ಸೊ ಈ ರೀತಿ ಅಸಲಿ ನಕಲಿಗಳ ಮಧ್ಯದಲ್ಲಿ ನಾವು ಸ್ವಲ್ಪ ನೈಜವಾದಂಥ ಪತ್ರಿಕೋದ್ಯಮ ಮತ್ತು ಪತ್ರಿಕಾ ವರದಿಗಾರರನ್ನು ಗೌರವಿಸಬೇಕಾಗಿ, ಯಾಕೆಂದರೆ ಇವತ್ತು ನಮ್ಮ ತಪ್ಪುಗಳನ್ನು, ನಮ್ಮನ್ನು ಹೊಗಳೋದು ಬೇಡ, ನಮ್ಮ ತಪ್ಪುಗಳನ್ನು ತಿದ್ದಿದ್ರೆ ಸಾಕು. ಆ ತಪ್ಪುಗಳನ್ನು ತಿದ್ದೋದಕ್ಕೆ ಒಂದು ನೈಜ ಪತ್ರಿಕೋದ್ಯಮ ಇವತ್ತು ನಮ್ಮ ಜೊತೆ ಇರಬೇಕಾಗತ್ತೆ. ಸೊ ಅವ್ರಿಗೆ ಎಲ್ಲ ರೀತಿ ಗೌರವಗಳನ್ನು ಮತ್ತು ಅವ್ರಿಗೆ ಬೇಕಾಗಂಥ ಎಲ್ಲ ಇದನ್ನು ಕೊಡಬೇಕಾಗ್ತದೆ. ಸೊ ಅದಕ್ಕೋಸ್ಕರ ಈ ವಿಶೇಷವಾಗಿ ಇದನ್ನು ನಾವು ತಹಸೀಲ್ದಾರ್ ಮತ್ತು DC ಅವರು, DYSP, SP ಜೊತೆ ಮಾತಾಡಿ, ಈ ಏನಾದರೂ ಈಗ ಒಳ್ಳೆಯದಕ್ಕೆ ಏನಾದರೂ ಇರಲಿ, ಅನವಶ್ಯಕತೆ ವಿಷಯಗಳನ್ನು ಗೊಂದಲ ಸೃಷ್ಟಿಸೋದಾಗೋದು, ಸಮಾಜದಲ್ಲಿ ಒಡಕು ಮೂಡಿಸೋದು, ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾ, ಮತ್ತು ಅವ್ರಿಗೆ ಎಲ್ಲ ರೀತಿ ಸಹಕಾರಗಳನ್ನು ಕೊಟ್ಟ ಇದನ್ನು ವಿಶೇಷವಾಗಿ ಈ ಏನಾದರೂ ನಕಲಿ ಇದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಪತ್ರಿಕಾ ದಿನಾಚರಣೆ ಕೂಡ ಹೇಳಿಕೆ ಕೊಟ್ಟರು. ಇದ್ರ ಬಗ್ಗೆ ನಕಲಿ ಇದ್ರ ಬಗ್ಗೆ ನಾವು ಈ ವರದಿಗಳನ್ನ ತುಂಬ ಸೀರಿಯಸ್ ಆಗಿ ತಗೊಂಡಿದ್ವಿ. ಇದಕ್ಕೆ ನಾವು ಎಲ್ಲ ರೀತಿ ಕಡಿವಾಣ ಹಾಕ್ತೀವಿ, ಸೂಕ್ತ ಸೂಕ್ತ ಕಾನೂನು ಕಠಿಣ ಕ್ರಮ ಕೈಗೊಳ್ತೀವಿ ಅಂತೇಳಿ ಈಗಾಗಲೇ ಹೇಳಿದ್ದಾರೆ. ಸೊ ಯಾವಾಗಲೂ ಒಳ್ಳೆಯ ವಿಷಯಗಳನ್ನು ನಮಗೆ ಯಾವಾಗಲೂ ಮನದಟ್ಟು ಮಾಡ್ತಾ, ಮತ್ತು ಭಾಳ ವಿಷಯಗಳು ಇವತ್ತು ಏನೇನು ಅಭಿವೃದ್ಧಿ ಕಾರ್ಯಗಳಾಗಿದ್ದಾವೋ ಅದೆಲ್ಲವೂ ತಮ್ಮ ಸಲಹೆಗಳಿಂದನೇ ಅಂತ ಹೇಳ್ತಾ, ನನಗೆ ಇನ್ನೂ ಇವತ್ತು ಕೂಡ ನಾನು ಏನು 3 ದಿವಸದ ಹಿಂದೆ ಕೂಡ ನಾನು ತಮಗೆಲ್ಲ ಆಹ್ವಾನ ನೀಡಿ ತುಂಬ ಉತ್ತಮ ಸಲಹೆಗಳನ್ನು ನೀಡಿದಿರಿ. ಮುಂದೆ ಕೂಡ ನಾನು ತಮ್ಮ ಉತ್ತಮ ಸಲಹೆ ಮತ್ತು ಮಾರ್ಗದರ್ಶನದೊಂದಿಗೆ ಈ ಕೂಡ್ಲಿಗಿ ಪಟ್ಟಣವನ್ನು ಮತ್ತು ಕೂಡ್ಲಿಗಿ ತಾಲೂಕನ್ನು ಒಂದು ಮಾದರಿಯಾಗಿ, ಮಾದರಿ ಅಂತಂದರೆ ಜಸ್ಟ್ ಸುಮ್ಮನೆ ಬೋರ್ಡಲ್ಲಿ ತೋರಿಸೋದಲ್ಲ, ಹೇಳೋದಲ್ಲ, ರಾಜಕೀಯವಾಗಿರ್ಬೋದು, ಅದು ಶೈಕ್ಷಣಿಕವಾಗಿರ್ಬೋದು, ಅದು ಆರ್ಥಿಕವಾಗಿರ್ಬೋದು, ಎಲ್ಲ ರಂಗದಲ್ಲೂ ಕೂಡ ಒಂದು ಉತ್ತಮ ತಾಲೂಕನ್ನಾಗಿ ಮಾಡೋದಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಅದಕ್ಕೆ ನಮ್ಮ ಪತ್ರಿಕಾ ರಂಗ ಕೂಡ ನಮ್ಮ ಜೊತೆಗೆ ಯಾವಾಗಲೂ ಇರ್ತದೆ ಅಂತ ಹೇಳ್ತಾ, ನಿಮ್ಮ ಜೊತೆ ಕೂಡ ನಾವು ಇರ್ತೇವೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.